ಎಲ್ಲಾರು ಆರಾಮದಿರನಪ್ಪ? ಏನು ಸೌಂಡ ಇಲ್ಲಲ್ಲ, ಮಕ್ಕೊಂಡಿರನ? ಸೌಂಡ ಬರವಲ್ದು. ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳೇನು. ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳೇನು. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕಾಲಾಗ ಸಂಸಾರ ಕಟ್ಟನು. ನಮ್ಮ ನಾಟಕ ಹುಡುಗ ಕಾಲಾಗ ಸಂಸಾರ ಕಟ್ಟನು.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಎನ ಚಂದನಾರ ತವ ಕೂದಲ. ನಾ ಬರತೇನಂತ ತೆರೆದಿಟ್ಟಿರತಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ.
ಬರು ನನ್ನ ಕೈ ಮಾಡಿ ಕರಿಯಾಕೆ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳು ಎನ ಚಂದನರ ತವ ಕೂದಲ, ಎನ ಚಂದನರ ತವ ಕೂದಲ.
ದೋಸ್ತ, ಅದ ಹಂಗಲ್ಲ, ನಾ ಎಬಸ್ತೀನಿ ಕೇಳಿಗ. ಬಂದ್ರ ಮಾಮನ ಸ್ಪೆಂಡರ ಗಾಡಿ ಕೆಳ ಪಡ್ಡ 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 ಕೆಳ ಪಡ್ಡ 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 ಪಡ್ಡ. ಮುಂದ ಕುಂತ ಮಾಮಗಳು ಪಿಕ್ಕಿ ಪಿಕ್ಕಿ ನೋಡ್ತಾರ. ಮೊಳದಾಗ ಕೈನ ದಡ ದಡ ದಡ, ಮೊಳದಾಗ ಕೈನ ದಡ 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 ದಡ. ಏ ಮಾಮ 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 ಬುಲೆಟ್ ಮಾಮ, ಏ ಮಾಮ, ಏ ಮಾಮ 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 ಬುಲೆಟ್ ಮಾಮ.
ಬಾದಾಮಿ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರ ಕಿಸ್ಸ. ಚಲುವಿನ ಚಿತ್ತಾರ ನಾವು ಹೋಗೋನು ಎತ್ತಾರ. ಬಾದಾಮಿ ಪೀಸ ನೀ ಬಾಳ ನೈಸ, ಬಾದಾಮಿ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರ ಕಿಸ್ಸ. ಚಲುವಿನ ಚಿತ್ತಾರ ನಾವು ಹೋಗೋನು ಎತ್ತಾರ, ಚಲುವಿನ ಚಿತ್ತಾರ ನಾವು ಹೋಗೋನು ಎತ್ತಾರ.
ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ತಾಟ. ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ತಾಟ. ಕಲಿಸಿದ ಪ್ರೀತಿ ಪಾಠ ನಿಮ್ಮ ಮಾಡಿಸ ನಂಗ ಮಾಟ. ಕಲಿಸಿದ ಪ್ರೀತಿ ಪಾಠ ನಿಮ್ಮ ಮಾಡಿಸ ನಂಗ ಮಾಟ.
ನಡೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ ನ್ಯಾಯಾಂಕಿ ನನಗಿಲ್ಲ, ನಿಮ್ಮ ಪಾಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತನ ಕೈಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ.
ತೆಗಿ ನಿಂತನ ನಾಯಿಂದ, ಏನಾಕತಿ ಆಗಲಿ ಹಿಂದೆ ಬಿಡುವುದಿಲ್ಲ ಇಂದ.
ಛೇ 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 ಛೇ, ಏನ್ ಹದಗೆಟ್ಟವ್ರಿ ಈ ಹುಡುಗನ್ ಜೋಳ ಬಿಸಿ ಗಿರ್ನಿ ಹುಡುಗರು ಅಂತೀನಿ. ಅಲ್ರ, ನಾನು ಸೊಂಟಿ ಮ್ಯಾಗ ಬುಟ್ಟಿ ಇಟ್ಕೊಂಡ್ ಹೊಂಟ್ರ ಸಾಕ, ಲಗುನ ಬೀಸ್ಕೊಡೋ ಹುಡುಗ ಅಂದ್ರ ಈಗ ಯಾಕ ಬಂದಿ ರಾತ್ರಿ ಎಂಟಕ್ಕ ಬಾ ಅಂತಾನ. ಸ್ವಲ್ಪ ಜಲ್ದಿ ಬೀಸ್ಕೊಡ ಅಂದ್ರ ಈಗ ಯಾಕೆ ಬರ್ರಿ ರಾತ್ರಿ ಹತ್ತಕ್ಕ ಬಾ ಅಂತಾನ. ನಾ ಸ್ವಲ್ಪ ಹೆಚ್ಚು ಕಮ್ಮಿ ಏನಾರು ಮಾತಾಡಿದ್ರ ಬಾರಕ್ಕ ಬಾ ಅಂತಾನ. ಮೊದ್ಲ ಅವನ ಊರು ಗೊತ್ತಿಲ್ಲ, ಅವನ ಹೆಸರು ಅಂಕರ ಮೊದ್ಲ ಗೊತ್ತಿಲ್ಲ. ಹೆಂಗಾರ ಪ್ರೀತಿ ನಾಟಕ ಮಾಡಿ ಜೋಳ ಬೀಸ್ಕೊಂಡು ಹೋದ್ರಾತ.
ನಾಲ್ಕು ಲಕ್ಷದ ಮೆಚ್ಚಿದೀನಿ ಕಾರ, ಹದಿನೈದು ಲಕ್ಷದ ಮರತಿ ಟ್ರ್ಯಾಕ್ಟರ್, ನಿನ್ನ ಗಂಡನ ಬಣ್ಣ ಐತಿ ನನ್ನ ಟ್ರ್ಯಾಕ್ಟರ್ ಟಯರ್.
ಸಾಕ ಯವಸನ ಯವಸನ. ಯಾದಿ ಮೇಲೆ ಶಾದಿ ತೊಡಗಿಲ ಮಾಡ್ಯಾರ ಮದುವಿ, ಯಾದಿ ಮೇಲೆ ಶಾದಿ ತೊಡಗಿಲ ಮಾಡ್ಯಾರ ಮದುವಿ. ಎಡಗಾಲ ಇಟ್ಟ ಹೋದಿ ನನ್ನ ಎದೆ ಮ್ಯಾಗ, ಹೆಂಡತಿಯ ಕೂಡ ಹೋಗ ಗಾಡಿಯ ಮಲ್ಲ. ಎಡಗಾಲ ಇಟ್ಟ ಹೋದಿ ನನ್ನ ಎದೆ ಮ್ಯಾಗ, ಹೆಂಡತಿಯ ಕೂಡ ಹೋಗ ಗಾಡಿಯ ಮಲ್ಲ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಹುಡುಗರ ಸೋಗ ಮಾಸ್ತರ ನಿನ್ನಂಗ ಪುರ ಹದಗೆಟ್ಟಿ ಹದಗೆಟ್ಟಿ ಪುರ ಹದಗೆಟ್ಟಿ.
ಪ್ರೀತಿ ಮಾಡಕ ನಿಂತ್ರ ಊರಿಗೊಂದ ಇರತಿದ್ನ, ನಿನ್ನಂಗ ನಾ ಕಬರ ಕೆಟ್ಟಿಲ್ಲ. ನಿಮ್ಮ ಮನಿ ಮಂದಿ ಹಂಗ ಚಿಲ್ಲತನ ಮಾಡಾಕ ನಾ ಮೂರು ಬಿಟ್ಟ ನಿಂತಿಲ್ಲ. ಪ್ರೀತಿ ಮಾಡಕ ನಿಂತ್ರ ಊರಿಗೊಂದ ಇರತಿದ್ನ, ನಿನ್ನಂಗ ನಾ ಕಬರ ಕೆಟ್ಟಿಲ್ಲ. ನಿಮ್ಮ ಮನಿ ಮಂದಿ ಹಂಗ ಚಿಲ್ಲತನ ಮಾಡಾಕ ನಾ ಮೂರು ಬಿಟ್ಟ ನಿಂತಿಲ್ಲ.
ನಂದ್ಯಾಳ ಊರ ಜಾತ್ರೆಗೆ ಬಾರ ಗೆಳತಿನ ಕರಕೊಂಡ, ಹಿಂದಿಂದ ಬರ್ತನ ನಡಿಯ ನಾನು ದೋಸ್ತಿನ ಗಾಡಿ ತೊಂದ. ನಾ ಪ್ರೀತಿಲೆ ಕೊಡಸಿದ ಲಂಗಾದವನೇ ಉಟ್ಟುಕೊಂಡ, ಹಿಂದ ಮಂದ್ಯಗ ಎತ್ತ ಕಾನಂಗ ಹೂವ ಮುಡ್ಕೊಂಡ, ನಿನ್ನ ಮೆತ್ತನ ಗಲ್ಕ ಮಿರಿ ಮಿರಿ ಮಿಂಚು ಮದರಂಗಿ ಹಚ್ಚಿಕೊಂಡ.
ಅಲ್ಲೋ ಅಣ್ಣ, ಹೆಂಗ್ ಬಿದ್ದು ಆ ಕಡೆ?
ಯಾಕ ಬಿದ್ದೆಪ್ಪ ದೋಸ್ತ? ಏ ಯಾವ ನೀನ ನಾಗೂರ್ ನಾಯಿ ಅಂತಾನ, ಕಣ್ಣಾಗೇನು ಎಮ್ಮಿ ಮಕ್ಕೊಂಡವನ, ಕಣ್ಣಾಗೇನು ಚಿನ್ಮನೆಗೆ ಕೊಂಡಾಯ್ತಾನ? ಅಲ್ಲ ಕಣ್ಣು ಗಿಣ್ಣು ಕಾಣಿಸ್ತಾವಿಲ್ಲ ನನಗ. ಅಲ್ಲ ದಕ್ ದಕ್ ಅಂತ ಹಂಗ ಮೈ ಮ್ಯಾಗ ಬರ್ತಿಲ್ಲ ನೋಡಲ್ಲ. ನನ್ನ ಪುಟ್ಟಾಗಿರೋ ಜೋಳ ಎಲ್ಲ ಕೆಳಗ ಚಲ್ಲಿ ನನ್ನ ಪುಟ್ಟಿನ ನೆಗ್ಗಿ ಹೋಗೇತಿ.
ಏ ಏ ಯಾವ್ದಿದು ಯಾದವಾಡ ಎರಿ ಹೊಲ್ದ ನರಿ ಅಂತಕಿನ ನಿನ್ನ ಕಣ್ಣಿಗಿನ ಕಾಣಿಸ್ತಾವ ಏನಿಲ್ಲೋ? ಕಣ್ಣಾಗ ಬೆಣ್ಣೆ ಇಟ್ಕೊಂಡು ಏನು ಸುಣ್ಣ ಇಟ್ಕೊಂಡು ನೀ ನೀ ಬಂದ ಡಿಕ್ಕಿ ಹೊಡಿಯೋ ಕಡ್ತಕ್ಕ ನನ್ನ ಸೊಂಟದಾಗಿಂದ ತಟ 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 ಅಂತ ಸೋರ್ಲಾಕತ್ತೈತೆ ಹುಡುಗಿ, ಸೋರ್ಲಾಕತ್ತೈತೆ.
ಜೀವನ ಅನ್ಸಂಗಿಲ್ಲ.
ಏ ಜಗ್ಮರ, ಹಳೆ ಜಗ್ಮರ, ಏನದು ನಿಂದು ತಟ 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 ಸೋರುದು?
ಮತ್ತೇನು ಸೋರ್ತೈತೆ ಹುಡುಗಿ? ನನ್ನ ಸೊಂಟದಾಗಿಂದ ಬ್ಯಾವ್ರ ಹನಿ ಸೋರತೈತೆ, ಬ್ಯಾವ್ರ ಹನಿ.
ಏನ ಕುಣೆಗೆ ತಕೊಂಡ್ಕೊಂತ ಬರ್ಲಿ, ನಾನು ಬ್ಯಾರನ್ನ ತಿಳ್ಕೊಂಡಿದ್ನಲ್ಲ ಹುಡುಗ.
ಗೆಂಡಿ.
ಅಲ್ಲ ಈಗ ಐತಲ್ಲ ನನ್ನ ಜೋಳ ತಳಗ ಬಿದ್ದವು, ಸರಳ ಅವನಷ್ಟು ತುಂಬಿ ಬೀಸಿ ಕೊಡು, ಇಲ್ಲಿಕ್ಕಂದ್ರ ನೋಡ ಮತ್ತ ನಿನ್ನ
ಬೀ ಬೀಸಿ ಕೊಡುದಿಲ್ಲ ಅಂದ್ರೆ ನೀ ಏನು ಮಾಡಾಕದಿ?
ಬೀಸಿ ಕೊಡ್ಲಿಕ್ಕಂದ್ರ ಹಂಗ ಬಿಡ್ತೀನಿ ಅಂತ ತಿಳಿದೆ ಹುಡುಗ. ಒಂದ್ ಕೈ ನೋಡೇ ಬಿಡ್ತಾನೆ ಯಮ್ನಪ್ಪಣ್ಣ, ಬಾಳ ಐತಿ ಶಕ್ತಿ, ಕೇಳಕ್ ಹೋಗ್ಬೇಡ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ. ಇನ್ನೊಮ್ಮೆ ಬಡ್ಕೊಂಡು ನೋಡೋನು, ಇನ್ನೊಮ್ಮೆ ಬಡ್ಕೊಂಡು ನೋಡೋನು.
ಎದಕಾರ ಬರ್
ಸಾವಕಾಸು ಹೊಡ್ಕೋರಿ ಬಾಯಿಯವ್ರ.
ಏ ನಮಗ ರೂಢಿ ಐತಿ ತಗೋರಿ ಅಣ್ಣಾರ,
ಶೆಡ್ ತಪ್ಪಿ ಬ್ಯಾರೆ ಕಡೆ ಹೊಡ್ಕೊಂಡ್ರ ನಿತ್ತು ಹೊಯ್ಕೊಳ್ದ ಆಕ್ಕೈತೆ.
ರೂಢಿ ರೂಢಿ ಐತಿ ನಮ್ಗ, ನೀ ಹೋಗಬೇಡ.
ಈಗ ಆ ಶಕ್ತಿ ನಿನ್ನಲ್ಲಿ.
ಅದ್ರಾಗ ನಾವೇನ್ ಕೇಳ್ತೀರಿ ಬಿಡ್ರಿ,
ಏ ಬಾಳ ಐತಿ
ಆರು ಶಕ್ತಿ.
ನಾವೇನ್ರಿ
ಬಾರ್ ಶಕ್ತಿ.
ಸೀದಾ ಬಡ್ಕೊಂಡ್ ನೋಡೋಣ.
ಕುಸ್ತಿ ಹಿಡಿಯಾಕ ರೆಡಿನ ಆಗಿ ಒಂದ್ ಮ್ಯಾಗ ಕೆಳಗೆ ಬಿದ್ರು ಅಷ್ಟೇ, ಮ್ಯಾಗ ಬಿದ್ರು ಅಷ್ಟೇ, ಬಿದ್ದವ್ರಿಗೆ ಬಾಳಿಕೆ ಇರತ್ತೈತ್ಲೆ. ನಿನ್ನೆ
ದೋಸ್ತ ನೀ ಹಿಡಿದ್ರ ನನ್ ಜೋಡಿ ಕುಸ್ತಿ, ಸಂಜೆಗೆ ಬರ್ತೀನಿ ನನ್ ಮನಿಗೆ ಹೊಸ್ತಿ, ಕುಸ್ತಿ ಹಿಡಿಯಕ್ ಹೋಗ್ಬೇಡ, ಸರಳ ನನ್ನ ಜೋಳ ಬೀಸಿ ಕೊಡು.
ಬೀಸಿ ಕೊಡ್ತಾನ ತಡಿಯ ನನ್ನ ಬಂಗಾರ ಬಿಸ್ಕೊಟ. ಹೆಂಗಿದ್ರು ನಂದ ಗಿರ್ನಿ ಐತಿ, ಎಲ್ಲ ಬುಟ್ಟ್ಯಾಗಿಂದ ಒಂದೊಂದು ಬಗಸ್ ಕಾಳು ತೆಗೆದು ಬೀಸಿ ಕೊಡ್ತಾನೆ, ನೀ ಯಾಕೆ ಚಿಂತೆ ಮಾಡ್ತಿ?
ಅಯ್ಯೋ ನನ್ನ ರಾಜಕುಮಾರ, ನೀನು ಜೋಳ ಬೀಸಿ ಕೊಡ್ತೀನಿ ಅಂದ್ರೆ ನಾನ್ ಯಾಕ ಚಿಂತೆ ಮಾಡ್ಲು ಹುಡುಗ?
ಬಾರಿಸ್ ತೋರ್ಸು.
ಅನ್ನಂಗ ಅಣ್ಣಿಂದೊಟ್ಟ ಹೇಳ್ತೀನಿ ಹೆಸರು
ನನ್ನ ಹೆಸರು ಕೇಳ್ತೀಯ ಹುಡುಗಿ? ನನ್ನ ದೋಸ್ತರೆಲ್ಲ ನನಗೆ ಏ ಸಂಜೆ ಮಗನ ಅಂತಾರ. ಅದ್ರಾಗ ನಿಮ್ಮಂಥ ಮದ್ವೆ ಆಗೋದು ಹುಡುಗ್ಯಾರು ಏ ಸಂಜು ಮಾಮ, ಏ ಸಂಜು ಮಾಮ ಅಂತಾರ ನೋಡ. ಅಂದಂಗ ನಿನ್ನ ಹೆಸರೇನು
ನಂದ.
ಕಿಪ್ಪಿ ಕೀರ್ತಿ, ಕಿಪ್ಪಿ ಕೀರ್ತಿ.
ಏ ಏನು ಯಮಣಪ್ಪನ ಮರ್ಯಾದೆ ತೆಗೆದೊಡ್ತೀಯಲ್ಲ ಅಂದ ನಂದ ಹೇಳ ಮತ್ತ.
ಹೇಳ ಮತ್ತು.
ಸೀದಾ ಬಡ್ಕೊ ನೋಡುನು.
रोम रोम भाइयों।
ಹೇಳ ಮತ್ತ. ಏಯ್, ಎಲ್ಲಿ ನೋಡಕತ್ತಿ? ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ
ಹಾ, ನೋಡ್ತೀನಿ ನೋಡ್ತೀನಿ.
ಅಲ್ಲೇನ್ ನೋಡ್ತಿ?
ಇಲ್ಲಿ ನೋಡಿ, ಇಲ್ಲಿ ನೋಡಿದ್ರ ಹುರುಪ್ ಬರೋದು ನಮಗ. ಹೇಳ ಮತ್ತ,
ಹೇಳ ಮತ್ತ,
ಹೇಳ. ನನ್ನ ಹೆಸರು,
ಹೇಳೇ ಬಿಡು.
ನನ್ನ ಹೆಸರು ಐತಲ್ಲ, ನಿಮ್ಮಂತ ಹರಿಯದ ಹುಡುಗರು ಅದಾರಲ್ಲ, ಸೇವು ಸೇವು ಅಂತ ಕರೀತಾರ.
ಹ್ಮ್
ಇನ್ನ ನಮ್ಮ ಅಪ್ಪ ಏನದನ, ಬೇವ್ವ ಸೇವಂತಿ ಸೇವಂತಿ ಅಂತ ಕರೀತಾರ ನೋಡು.
ನಿನ್ನ ತಂದೆ ಯಾವ ಊರು ಹಂದ್ಯವ? ಅವನ ಹೆಸರು ಹೇಳ ನನ್ನ ಮುಂದೆ.
ದೋಸ್ತ, ನಮ್ಮ ತಂದೆ ಅದನ್ನ ಬಾಳ ಗಟ್ಟಿ, ಅವನ ಕೈಯಾಗ ಸಿಕ್ರ ಹಾಕ್ತೀನಿ ನಿನ್ನ ಶೇಂಗಾ ಚೊಟ್ಟಿ. ನಮ್ಮ ಅಪ್ಪನ ಹೆಸರೈತಿ ತಿರುಶೆಟ್ಟಿ.
ಓ, ಆ ಗೌಡ್ರ ಕೈಯಾಗ ಕಾರ್ಕೊಂಡ್ ಕೆಲಸ ಮಾಡ್ತಾನಲ್ಲ ಆ ತಿರ್ಸೆಟ್ಟಿ ಜೆರಾಕ್ಸ ನೀವು?
ಹೌದು ನನ್ನ ರಣಧೀರ, ಮತ್ತ್ಯಾಕ್ ಮಾಡ್ತಿ ತಕರಾರ? ನನ್ನ ಜೋಳ ಬೀಸ್ಕೊಡು ನನ್ನ ಸುಕುಮಾರ.
ಸುಕುಮಾರ ಅಂತ ಸೋಗು ಮಾಡಿ ಹೋಗ್ಬೇಡ ಹುಡುಗಿ. ನಿಮ್ಮ ಅಪ್ಪ ಹಿಂದಿಂದ ಕೊಡ್ದಿತ್ತು ಕೊಟ್ಟಿಲ್ಲ, ನೀರೇಟ್ ಮುಂದಿಂದ ಕೊಡ್ತನಂದ್ರ ಬೀಸ್ ಕೊಡ್ತನು.
ಏ ಏನ್ ಲೇ ಮುಸಾತನ ಮುಲ್ಲೆ, ಏನದು ಮುಂದಿಂದ ಕೊಡೋದು?
ಮತ್ತೇನು ಕೊಡ್ಬೇಕಂತ ಮಾಡಿರಿ ಬಾಯಿಯವ್ರ? ಬೀಸಾನ್ ಬಾಕಿ ರೀ, ಬೀಸಾನ್ ಬಾಕಿ.
ಮತ್ತೇನ್ ಕೊಡ್ತಾರೋ ಜೊಕುಮಾರ? ಈಗ ನನ್ ತಾಕ ರೊಕ್ಕಿಲ್ಲ, ನಾನು ಆಮೇಲೆ ಕೊಡ್ತೀನಿ. ನಮ್ಮ ಅಪ್ಪನ ತಾಕ ಹಿಂದಿಂದ ಇಸ್ಕೋ.
ಹಿಂದಿಂದ ಇಸ್ಕೊಂಡ್ ಇಂಟ್ರೆಸ್ಟ್ ಇಲ್ಲ ಹುಡುಗಿ, ಏನೇ ಇದ್ರು ಮುಂದಿಂದ ಬೇಕು ನನಗೆ.
ಒಟ್ಟ ನಿನಗೆ ಹಿಂದಿದ ಬೇಡ, ಮುಂದಿಂದ ಗಾವತ್. ಒಟ್ಟ ನಿನಗೆ ಮುಂದಿಂದ ಬೇಕು.
ಹೌದಾ? ನನ್ನ ರಸಗುಲ್ಲ ಏನು ಭಾರಿ ಕಾಣ್ತಾವ ನಿನಗ ಅಲ್ಲ? ನೀ ಹೂ ಅಂದ್ರೆ ಕೊಡ್ತೀನಿ ನಿನಗೊಂದು ಬೆಲ್ಲ.
ದೋಸ್ತ, ನನ್ ನೋಡಿ ಸುರಿಸ್ಬೇಡ ನೀನು ಜೊಲ್ಲ. ನಮ್ಮ ಅಪ್ಪ ನೋಡಿದ್ರ ಒಗಿತಾನ ನಿನ್ಗ ಚಪ್ಪಲ್ಲ. ನನ್ನ ಜೋಳ ಬೀಸ್ಕೊಡು ನನ್ನ ಪೈಯಲ್ಲ.
ಏನ ಹುಡುಗಿ ನಿನ್ನ ಸ್ಟೈಲ, ನಾ ಕೊಡ್ತೀನಿ ನಿನಗೆ ಸ್ಮೈಲ. ನಿಮ್ಮ ಅಪ್ಪ ಹೋಗದ್ರ ನನಗೆ ಚಪ್ಪಲ್ಲ, ನಾ ತಿನ್ನಿಸ್ತೀನಿ ನಿನಗೆ ಯಾಪಲ್ಲ.
ದೋಸ್ತ, ನನ್ನ ಪ್ರೀತಿಗಾಗಿ ತಿನ್ಬೇಡ ನೀನು ಮೂರ್ ಹಾದಿ ಮಣ್ಣ. ನನ್ನ ಪ್ರೀತಿ ಮಾಡಕ ಗಟ್ಟಿ ಐತಿಲ್ ನೋಡ್ಕೊ ನೀನು ಚೊಣ್ಣ. ನನ್ನ ಪ್ರೀತಿ ಬೇಕಾದ್ರ ತಂದು ಕೊಡ ಬಂಗಾರದ ಚೈನ್.
ತಿಳಿದೈತೆ ಹುಡುಗಿ ನಿನ್ನ ಬಣ್ಣ, ನಿನ್ನ ಪ್ರೀತಿಗಾಗಿ ತಂದು ಕೊಡ್ತೀನಿ ಬಂಗಾರ ಚೈನ. ನನ್ನ ಪ್ರೀತಿಗಾಗಿ ಹಾಡಿ ಕುಣಿಲ್ಲ ಒಂದು ಗಾನ.
ಹೌದಾ? ಹಂಗಾರ ಮತ್ತೆ ತಡ ಹೊಡೆ ಗಿಚ್ಚಗಿಲಿಗಿಲಿ.
ಹಗಲಿನ ಬಾ, ಹಗಲಿನ ಬಾ.
ಯಾದಕ್ಕ?
ನಿಮ್ ಬಚ್ಚಲ್ ನಡಬರ್ಕೈತೇನ್ರಿ?
ಇಲ್ಲ, ಇತ್ಲ ಕಡೆ ಐತಿ.
ನಂದ್ಯಾಳದ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಕಡಿ ಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಹುಡುಗಿ ಬರ್ತಾಳ ನನ್ನ ಹುಡುಕಿ.
ಕಾಲಿಗೆ ಯಾಕೆ ಲೇಟ್ ಮಾಡಿರಿ?
ಮೇಡಮ್ ಅವರ,
ಹೇಳ್ರಿ ಸರ್.
ನೀವಿನ್ನ ಹಡ್ದಿಲ್ಲನ್ರಿ?
ನನ್ ದಿನ ಲಗ್ನನ ಆಗಿಲ್ಲಪ್ಪ, ಎಲ್ಲ ಅಡಿ ಅಂದಿ.
ಯಾಕೆ ಲೇಟ್ ಮಾಡಿರಿ?
ಏನ ಕಣ್ಣೆ ಹುಡ್ಕಾಕತ್ತೀನಿ, ಸಿಗವಲ್ಲ ಒಂದು.
ಕ್ಯಾಟ್ ಅರುಹುಚ್ಚಿ.
ಆ, ನೀವು ಬಾಳ ಶಾನೆ ಹುಚ್ಚರದ್ರಿ ನೀವು.
ನಂದ್ಯಾಳದ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕಿ, ನಿಂತಾಳ ಕಡಿಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಗಿ, ಸಂಜನಾ ಬರತಾಳ ನನ್ನ ಹುಡುಗಿ. ಬಾದಾಮಿ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಬಳದಂಗ ಚಿನ್ನ ಅಣತಿದ್ದಿರನ್ನ ಕೋಲಾರದ ಮೀನ. ಬಾದಾಮಿ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಬಳದಂಗ ಚಿನ್ನ ಅಣತಿದ್ದಿರನ್ನ ಕೋಲಾರದ ಮೀನ. ಮುತ್ತಿನೊಳಗ ಮೆತ್ತಗ ಮಾಡಿದೆ ಕರೆ ಹೇಳ ನೀನ, ಬರದಿ ಇಲ್ಲ ಬೆನ್ನ. ಕರ್ಕೊಂಡು ಬಾರೋ ತಮ್ಮ ಮಾಸ್ತರನ ಪೇಪರ ಬರಿಲಾಕ, ಪೇಪರ ಬರಿಲಾಕ. ಕಾಲೇಜ ಮುಗಿಸಿ ಗಡಬಡಿ ಮಾಡಿ ಬರತಳ ನನ್ನ ಹುಡುಗಿ, ಹುಡುಗಿ ಬರತಳ ನನ್ನ ಹುಡುಗಿ. ಕಣ್ಣಿಗೆ ಚಸ್ಮಾ ಕಾಲಗ ಚೈನ ಹಾಕ್ಯಳ ಈ ಹುಡುಗಿ, ಕಾಟೆವಾಡಿ ಕುದುರಿ ಹಂಗ ಐತಿ ಈಕಿ ನಡಗಿ. ಹೇ ಕಣ್ಣಿಗೆ ಚಸ್ಮಾ ಕಾಲಗ ಚೈನ ಹಾಕ್ಯಳ ಈ ಹುಡುಗಿ, ಕಾಟೆವಾಡಿ ಕುದುರಿ ಹಂಗ ಐತಿ ಈಕಿ ನಡಗಿ. ನೈಸಾಗಿ ಮಾತಾಡಿ ಗಸಮಿಸ ಮಾಡಿ ನೀ ಅಂತ ಕೂಗಿ ಕಾಯಕ್ಕೆ ನನಗೋಗಿ. ಲಾ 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 ಲಾ.
ಏ ಹುಡುಗಿ, ಬಾ ನನ್ನ ಜೋಡ, ಬೀಸ್ ಕೊಡ್ತೀನಿ ದೌಡ.
ದೋಸ್ತ, ನಾನ್ ನಿನ್ ಜೋಡಿ ಬರಂಗಿಲ್ಲ. ನೀನ್ ಜೋಳ ಬೀಸ್ಕೊಂಡ್ ನನ್ ಕೈ ತಂದ್ ಕೊಡು.
ಅವ್ರ ಹೊಕ್ಕನ್ನ, ಬಾಯ್ ಬಾಯ್.
ಬಾಯ್ ಬಾಯ್.